ಚಿದಾನಂದ್ ಸವದಿ ಹುಟ್ಟು ಹಬ್ಬದ ಅಂಗವಾಗಿ ಮಂಜು ಭಜಂತ್ರಿ ಇವರಿಂದ ಬಡವರಿಗೆ ಬ್ಲಾಂಕೆಟ್ ವಿತರಣೆ ಅಥಣಿ ಮತಕ್ಷೇತ್ರದ ಯುವ ನಾಯಕ ಚಿದಾನಂದ ಸವದಿ ಅವರ 38ನೇ ಹುಟ್ಟು ಹಬ್ಬದ ಅಂಗವಾಗಿ ಶಾಸಕ ಲಕ್ಷ್ಮಣ ಸವದಿ ಹಾಗೂ ಚಿದು ಸವದಿ ಅವರ ಅಪ್ಪಟ ಅಭಿಮಾನಿ ಮಂಜು ಭಜಂತ್ರಿ ಇವರು ಶಶಿಕಾಂತ ಸವದಿ ಅವರ ನೇತೃತ್ವದಲ್ಲಿ ಕೆರೆ ಮೇಲೆ ಇರುವ ಅಲೆಮಾರಿ ಜನರ ಜೊತೆ ಕೇಕ ಕಟ್ಟ ಮಾಡಿ ಹುಟ್ಟು ಹಬ್ಬ ಆಚರಣೆ ಮಾಡಿದರು ಹಾಗೂ ಅಲೆಮಾರಿ ಬುಡಕಟ್ಟು ಜನರಿಗೆ ಹಾಗೂ ಸಿದ್ದೇಶ್ವರ ದೇವಸ್ಥಾನದ ಹತ್ತಿರ ಇರುವ ಬಡವರಿಗೆ ಬ್ಲಾಂಕೆಟ್ ವಿತರಣೆ ಮಾಡಿ ಸರಳ ರೀತಿಯಲ್ಲಿ ಹುಟ್ಟು ಹಬ್ಬ ಆಚರಣೆ ಮಾಡಿದರು. ಈ ವೇಳೆ ಮಾತನಾಡಿದ ಉದ್ಯಮಿ ಹಾಗೂ ಹಿರಿಯ ಮುಖಂಡ ರಾಮನ ಗೌಡ ಪಾಟೀಲ್, ಶಾಸಕ ಲಕ್ಷ್ಮಣ ಸವದಿ ಅವರ ಹಿರಿಯ ಸುಪುತ್ರ ಚಿದಾನಂದ ಸವದಿ ಅವರ 38ನೇ ಹುಟ್ಟು ಹಬ್ಬದ ಅಂಗವಾಗಿ ಅವರ ಅಭಿಮಾನಿ ಮಂಜು ಭಜಂತ್ರಿ ಅವರು ಇಂದು ಅಲೆಮಾರಿ ಬುಡಕಟ್ಟು ಜನಾಂಗ ದವರಿಗೆ ಬ್ಲಾಂಕೆಟ್ ಗಳನ್ನು ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಅತೀವ ಸಂತೋಷದ ವಿಷಯ. ಅವರು ಹಮ್ಮಿಕೊಂಡಿರುವ ಕಾರ್ಯಕ್ರಮ ಇನ್ನೊಬ್ಬರಿಗೆ ಸ್ಫೂರ್ತಿ ಯಾಗಬೇಕು. ಏಕೆಂದರೆ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಯಾವುದೇ ಒಂದು ವಸ್ತುವನ್ನ ಕೊಡುವ ಬದಲು ಇಲ್ಲಿ ಇರುವಂತ ಬಡವರಿಗೆ ಬ್ಲಾಂಕೆಟ್ ಹಂಚಿರುವದು ನಮಗೆಲ್ಲರಿಗೆ ಒಂದು ಸ್ಫೂರ್ತಿ ಯಾಗಿದೆ ಎಂದರು.
ಸನ್ಮಾನ್ಯ ಲಕ್ಷ್ಮಣ ಸವದಿಯವರ ಕಟ್ಟ ಅಭಿಮಾನಿಯಾದಂಥ ಮಂಜು ಭಜಂತ್ರಿ ಅವರು ಚಿದಾನಂದ ಸವದಿಯವರ ಹುಟ್ಟು ಹಬ್ಬದ ಪ್ರಯುಕ್ತವಾಗಿ ಬ್ಲ್ಯಾಂಕೆಟ್ ಹಂಚುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬಹುಶಃ ಅವರು ಈ ಹಮ್ಮಿಕೊಂಡಂಥ ಕಾರ್ಯಕ್ರಮ ಮತ್ತೊಬ್ಬರಿಗೆ ಸ್ಫೂರ್ತಿ ಆಗಬೇಕು. ಯಾಕಂದರೆ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಯಾವುದೋ ಒಂದು ವಸ್ತುವನ್ನು ಕೊಡೋಕ್ಕಿಂತಲೂ ಇಲ್ಲಿರುವಂಥ ಕೆಲವಷ್ಟು ಬಡಬಗ್ಗರಿಗೆ ಅವರು ಈ ಬ್ಲ್ಯಾಂಕೆಟ್ ಹಂಚುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು ನಮಗೆಲ್ಲರಿಗೂ ಸ್ಫೂರ್ತಿ ಅಂತ ನಾನು ಭಾವಿಸ್ತೀನಿ.
ನಂತರ ಮಂಜು ಭಜಂತ್ರಿ ಹಾಗೂ ಮಂಜು ಹೊಳಿಕಟ್ಟಿ ಮಾತನಾಡಿ ಚಿದಾನಂದ ಸವದಿ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯ ಕೋರಿದರು.
ಲಕ್ಷ್ಮಣ ಸವದಿ ಸಾವ್ಕಾರ ಅವರ ಸುಪುತ್ರರಾದಂಥ ಚಿದಾನಂದ ಸವದಿ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ಅಥಣಿ ಮತಕ್ಷೇತ್ರದ ಜನರ ಪರವಾಗಿ ಎಲ್ಲರೂ ಕೂಡಿ ಇವತ್ತು ನಾವು ಬಡವರ ಬಗ್ಗರಿಗೆ, ಬುಡಕಟ್ಟು ಜನಾಂಗ ಇವತ್ತು ಬ್ಲಾಂಕೆಟ್ ಅನ್ನು ವಿತರಣೆ ಮಾಡೋದಂತ ಖುಷಿ ಆಗೈತೆ ವಿಷಯ. ಇವತ್ತೆಲ್ಲರೂ.
ನಮ್ಮ ನೆಚ್ಚಿನ ನಾಯಕರಾದ ಚಿದಾನಂದ ಸವದಿ ಅವರು ಇವತ್ತೊಂದು ನಾವು 38ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ವಿ. ಯಾವ ರೀತಿ ಆಚರಣೆ ಮಾಡ್ತೀವಿ ಅಂದ್ರೆ, ಮಾಡಿದ್ವಿ ಅಂದ್ರೆ ಎಲ್ಲ ಬಡವರಿಗೆ ಬ್ಲ್ಯಾಂಕೆಟ್ ಕೊಡುವ ಮುಖಾಂತರ ಒಂದು ಸರಳವಾಗಿ ನಾವು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ನಮ್ಮ ಇದರ ಮಂಜು ಭಜಂತ್ರಿ ಹಾಗೂ ಎಲ್ಲ ಸ್ನೇಹಿತರು ಸೇರಿ ಬಡವರಿಗೆ ಬ್ಲ್ಯಾಂಕೆಟ್ ಕೊಟ್ಟು ಇವತ್ತು ಪ್ರತಿ ಎಲ್ಲರೂ ಸೇರಿ ಒಂದು ಒಳ್ಳೆಯ ವಿಚಾರ ಇಟ್ಕೊಂಡು ಒಂದು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಅದೇ ರೀತಿ ಅವರ ಭವಿಷ್ಯ ಹೀಗೆ ಮುಂದೆ ಸಾಗಲಿ, ರಾಜಕೀಯದಲ್ಲಿ ಉನ್ನತಿ ಹೊಂದಲಿ ಅಂತ ಹೇಳಿ ಅವ್ರು ಇನ್ನೊಂದು ಸರ್ತಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿ ಅವ್ರ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳಿ.
ಈ ವೇಳೆ ಕಲ್ಲೇಶ ಮಡ್ಡಿ, ಆಸೀಫ್ ತಾಂಬೋಳಿ, ಬಿಸಲಾಪೂರ ವಕೀಲರು, ಮುರಗೇಶ ನಂದಿಕೋಲಮಠ, ಆನಂದ ಬೆಳಕಿಂಡಿ, ತಿಪ್ಪಣ್ಣ ಭಜಂತ್ರಿ, ರಾಜು ಭಜಂತ್ರಿ, ಪ್ರಕಾಶ ಭಜಂತ್ರಿ, ಅಜೀತ ಭಜಂತ್ರಿ, ಭೀಮಾ ನನ್ನವರೆ, ಅಮರ ಭಜಂತ್ರಿ, ಜಡೆಪ್ಪಾ ಕುಂಬಾರ, ಚಂದ್ರು ಸಂಕ್ರಟ್ಟಿ, ಅನಿಲ ಗಾಡಿವಡ್ಡರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.